ರಾಜ್ಯದಾದ್ಯಂತ ಕಳೆದೆರಡು ವಾರದಿಂದ ಭಾರೀ ಮಳೆ ಆಗ್ತಾ ಇದೆ. ಹಾಗಾದ್ರೆ ಈ ವಾರ ಯಾವ ಜಿಲ್ಲೆಗಳಿಗೆ ಅಲರ್ಟ್ ಅನ್ನು ಕೊಟ್ಟಿದ್ದಾರೆ, ಯಾವ ಜಿಲ್ಲೆಗಳಲ್ಲಿ ಸಾಧಾರಣವಾದಂತಹ ಮಳೆ ಇರುತ್ತೆ, ಈ ಬಗ್ಗೆ ಮಾತಾಡಲಿಕ್ಕೆ ಹವಾಮಾನ ಇಲಾಖೆಯ ವಿಜ್ಞಾನಿ ಲತಾ ಶ್ರೀಧರ್ ಅವರಿದ್ದಾರೆ. ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಮೇಡಮ್, ಈ ವಾರ ಯಾವ ಜಿಲ್ಲೆಗಳಿಗೆ ಅಲರ್ಟ್ ಅನ್ನು ಘೋಷಣೆ ಮಾಡಿದಿರಿ?
ಈ ವಾರ ಕರಾವಳಿ ಜಿಲ್ಲೆಗಳು ಮತ್ತು ಮಲೆನಾಡಲ್ಲಿ ಚಿಕ್ಕಮಗಳೂರು, ಶಿವಮೊಗ್ಗ ಈ ಜಿಲ್ಲೆಗಳಿಗೆ orange alert. But for today, ಇವತ್ತು ದಕ್ಷಿಣ ಕನ್ನಡಕ್ಕೆ red alert we have issued and this will ಇದು ನೆಕ್ಸ್ಟ್ ಸಿಕ್ಸ್ ಡೇಸ್ ಕಂಟಿನ್ಯೂ ಆಗುವ ಸಾಧ್ಯತೆ ಇದೆ.
okay ಓಕೆ ಅಂದ್ರೆ ಈ ವಾರನೂ ಕೂಡ ಕರಾವಳಿ ಭಾಗದಲ್ಲಿ, ಮಲೆನಾಡು ಭಾಗದಲ್ಲಿ ಕಂಟಿನ್ಯೂ ಮಳೆ ಇರುತ್ತೆ, ಅಲರ್ಟ್ ಕೂಡ ಇದೆ,
ಭಾರಿ ಮಳೆ ಇರುವ ಸಾಧ್ಯತೆ ಇದೆ.
ಓಕೆ, ಇನ್ನುಳಿದ ಜಿಲ್ಲೆಗಳಿಗೆ madam?
For the remaining few districts it will be light to moderate, but this Kodagu, Hassan, S for Bel Belagavi and ಇವತ್ತು ನಾಳೆ ಈಸ್ಟರ್ನ್ ಪಾರ್ಟ್ಸ್ ಆಫ್ ಉತ್ತರ ಒಳನಾಡು, ಬೀದರ್, ಕಲಬುರ್ಗಿ, ಯಾದಗಿರಿ, ರಾಯಚೂರು ಈ ಡಿಸ್ಟ್ರಿಕ್ಟ್ಸ್ ಕೂಡ ಭಾರಿ ಮಳೆ ಬರುವ ಸಾಧ್ಯತೆ ಇದೆ.
ಹ್ಮ್ ಬೆಂಗಳೂರು ಮತ್ತು ಬೆಂಗಳೂರು ಸುತ್ತಮುತ್ತಲ ಜಿಲ್ಲೆಗಳಿಗೆ ಮೇಡಮ್ ಏನಾದರೂ ಅಲರ್ಟ್ ಇದೆಯಾ?
ಬೆಂಗಳೂರು ಮತ್ತು ಸುತ್ತಮುತ್ತ ಜಿಲ್ಲೆಗಳಲ್ಲಿ ಹಗುರದಿಂದ ಸಾಧಾರಣ ಮಳೆ, up to moderate rainfall. Heavy rainfall alert we have not issued.
ಯಾವುದೇ ಅಲರ್ಟ್ ಏನು ಘೋಷಣೆ ಮಾಡಿಲ್ಲ ಈ ಈ ವಾರ ಏನಂತ ಭಾರಿ ಮಳೆ ಆಗಲ್ಲ?
ಇಲ್ಲ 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 ಸರ್, ಇಲ್ಲ ಇಲ್ಲ ಭಾರಿ ಮಳೆ alert we have not issued as of now.
Okay,
But ಈ one low pressure system is there in the Bay of Bengal, Bangala Kolli ಅಲ್ಲಿ ವಾಯುಭಾರ ಕುಸಿತ ಇದೆ, which is likely to intensify.
ಕೊಲ್ಲಿಯಲ್ಲಿ. ಹ್ಮ್ ಹ್ಮ್
ಸ್ವಲ್ಪ ಅದು ಇಂಟೆನ್ಸಿಫೈ ಆಗಿ ಬರುತ್ತೆ and depending on its intensity and moreover this there is a trough from Vidarbha to this low pressure ವಾಯುಭಾರ ಕುಸಿತ across Chhattisgarh.
ಹ್ಮ್ okay. ಹ್ಮ್
So that may affect the northern parts of like ಉತ್ತರ ಒಳನಾಡು ಅಲ್ಲಿ ಸ್ವಲ್ಪ ಜಿಲ್ಲೆಗಳಿಗೂ ಇದು ಎಫೆಕ್ಟ್ ಕೊಡುವ ಸಾಧ್ಯತೆ ಇದೆ.
Okay
And also there is offshore trough Maharashtra coast ದಿಂದ ಕೇರಳ ಕೋಸ್ಟ್ ವರೆಗೂ offshore trough is persisting.
Okay
So these all are combinedly giving like heavy rainfall over this ಕರಾವಳಿ ಜಿಲ್ಲೆ ಮತ್ತು ಘಾಟ್ ಡಿಸ್ಟ್ರಿಕ್ಟ್ಸಕ್ಕೆ ಭಾರಿದಿಂದ ಹೆಚ್ಚು ಭಾರಿ ಮಳೆ ಬರುತ್ತೆ.
ಮೇಡಮ್, ಮುಂಗಾರು ಮುಂಚಿತವಾಗಿ ಕೂಡ ಉತ್ತಮವಾದಂಥ ಮಳೆ ಆಯಿತು. ಸೊ ಈಗ ಮುಂಗಾರು ಕೂಡ ಮಳೆ ಆಗ್ತಾ ಇದೆ. ಸೊ ಇದು ಎಲ್ಲಿವರೆಗೂ ಇದೆ ಮ್ಯಾಮ್ ಕಂಟಿನ್ಯೂಸ್ ಆಗಿ ಮಳೆ?
ಫಾರ್ ನೆಕ್ಸ್ಟ್ ಸಿಕ್ಸ್ ಡೇಸ್ ಆಮೇಲೆ ಆಸ್ ಆಫ್ now ಮಳೆ ಕಡಿಮೆ, ಇಂಟೆನ್ಸಿಟಿ ರಿಡ್ಯೂಸ್ ಆಗಿ ಬರುವ ಸಾಧ್ಯತೆ ಇದೆ.
ಓಕೆ
ಕೋಸ್ಟಲ್ ಕರಾವಳಿ ಜಿಲ್ಲೆ, ಉತ್ತರ ಒಳನಾಡು, ದಕ್ಷಿಣ ಒಳನಾಡು ಕಡಿಮೆ ಆಗಿ ಬರುತ್ತೆ. For at least the next ten days we can say rainfall will be, that intensity reduction is there.
Okay, ಅಂದರೆ ನೀವು ಮುಂದಿನ ವಾರದಿಂದ ಮಳೆ ಪ್ರಮಾಣ ಕಡಿಮೆ ಆಗುತ್ತೆ, ಮತ್ತೆ ಮತ್ತೆ ಮಳೆ ಅಗೇನ್ ಶುರುವಾಗುತ್ತೆ ಮ್ಯಾಮ್?
ಅಗೇನ್ ಶುರು like after ten days we will be giving another update. But ಈ ಇವಾ ಇವಾಗ up to seven days rainfall is likely to continue, but after seven days it is likely to reduce.
So ಇದು ಭಾರತೀಯ ಹವಾಮಾನ ಇಲಾಖೆಯ ವಿಜ್ಞಾನಿ ಲತಾ ಶ್ರೀಧರ್ ಅವರ ಮಾತು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ನೂರ್ ಅಹಮದ್ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.